Hi hello, welcome back to the my channel. ಬನ್ನಿ ಫ್ರೆಂಡ್ಸ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಈ ವಿಡಿಯೋದಲ್ಲಿ ಏನು ವಿಶೇಷತೆ ಅಂತ ನೋಡೋಣ ಬನ್ನಿ ಫ್ರೆಂಡ್. ನೋಡಿ ಫ್ರೆಂಡ್, ನಮ್ಮ ಅಕ್ಕನ ಊರಿಗೆ ಬಂದಿದ್ವಿ, ಸ್ವಲ್ಪ ಏನೋ ಕೆಲಸ ಇದೆ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ಶಿರಾಳಕೊಪ್ಪ ಅಂತ ತುಂಬ ಚೆನ್ನಾಗಿ ಸಂತೆ ಆಗುತ್ತೆ ಇಲ್ಲಿ ಭಾನುವಾರ ದಿವಸ. ಇಷ್ಟು ಗ್ರೌಂಡ್ ನೋಡಿ ಸಂತೆ ಆಗೋದು ಇಲ್ಲಿ. ಇವತ್ತು ಶನಿವಾರ, ನಾಳೆ ಭಾನುವಾರ ಅಲ್ಲ, ಇಲ್ಲಿ ಸಂತೆ ಇದೆ ನೋಡಿ. ಇಷ್ಟು ದೊಡ್ಡ ಗ್ರೌಂಡ್ ಇದೆ ನೋಡಿ. ನಮ್ಮ ಅಕ್ಕನ ಮನೆ ಹತ್ರ ಈ ಕೇರೆಯಲ್ಲಿ ಆಸೆ ಹೋಗ್ಬೇಕು. ಬಂದ್ವಿ ನಮ್ಮ ಮನೆಗೆ, ನಮ್ಮ ಅಕ್ಕನ ಮನೆಗೆ. ನೋಡಿ ನಮ್ಮ ಅಕ್ಕನ ಮನೆ ನೋಡಿ ಹೀಗಿದೆ, ರಾಟಿ ಓದಿದ್ದು ನೋಡಿ ಫ್ರೆಂಡ್ಸ್. ಇದೊಂದು ಕೋಣೆ, ಜಿಯಾನ್ ಕುಂತಿದ್ದಾನೆ ನೋಡಿ. ಈ ಕಡೆ ಅವಳದು ಬೀರು ಇದೆ ನೋಡಿ. ಅವಳೇ ಗೃಹಲಕ್ಷ್ಮಿ ದುಡ್ಡಲ್ಲಿ ಒಂದು 13,000 ರೂಪಾಯಿ ಮಾಡಿ ತಗೊಂಡಿದ್ದು ನೋಡಿ ಫ್ರೆಂಡ್ಸ್. ಇದು ಬೀರು ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಎಷ್ಟು ಚೆನ್ನಾಗಿದೆ. ಹೋದ ವರ್ಷ ತಗೊಂಡಿದ್ದು, ಎಲ್ಲ ದುಡ್ಡು ಕೂಡಿಸಿ ಅವಳು. ನೋಡಿ ಇದೊಂದು ರೂಮು ಉದ್ದೋಕಿದೆ ಹಿಂಗೆ, ಒಂದು ಎಕ್ಸ್ಟ್ರಾ ರೂಮ್ ಅಂತೂ ಇಲ್ಲ, ಇದೇ ಥರ ಉದ್ದ ಹೋಗಿದೆ ನೋಡಿ ಫ್ರೆಂಡ್. ನೋಡಿ ಇದೊಂದು ಚಿಕ್ಕದಾದ ಅವಳದು ಅಡುಗೆ ಮನೆ ಇದು. ಇದೊಂದು ಅಡುಗೆ ಮನೆ. ಹಿಂಗೆ ಹಿಂದ್ಗಡೆ ಸ್ವಲ್ಪ ಹೋದರೆ ಬಚ್ಚಲ ಮನೆ ಸಿಗುತ್ತೆ ನೋಡಿ. ಇಲ್ಲೆಲ್ಲ ಸಾಮಾನು ಜೋಡಿಸ್ಕೊಂಡಿದ್ದಾಳೆ ನೋಡಿ, ಎಷ್ಟು ಉದ್ದಕ್ಕಿದೆ ಅಂತ. 3,000 ರೂಪಾಯಿ ನೋಡಿ ಫ್ರೆಂಡ್ ಇದಕ್ಕೆ. ನೋಡಿ ಈಗ ಸ್ವಲ್ಪ ನಮ್ಮ ತಂಗಿ ಮಗಂದು ಆ್ಯನ್ಯುವಲ್ ಡೇ ಆಯ್ತಂತ ಹೋಗಿದ್ದೆ. ಇಲ್ಲಿ ರಸ್ತೆಯಲ್ಲಿ ಶುಟ್ರು ನೋಡ್ದ ಇವನು ನಮ್ಮ ಜಿಯಾನು. ನೋಡಿ ಇದು ಚೆನ್ನಾಗಿದೆ ಅಂತ ಹಿಡ್ದ, ಇದೇ ತಗೊಳಪ್ಪ ಅಂತ ಅಂದೆ ನಾನು. ಚೆನ್ನಾಗಿದೆ ಕೆಂಪು ಕಲರ್ ಆಗಿ ಅಂತ ತಗೊಂಡ. ಈಗ ನೋಡಿ ರಸ್ತೆಯಲ್ಲಿ ಹೊರಟ್ವಿ. ಸ್ವಲ್ಪ ಆ್ಯನ್ಯುವಲ್ ಡೇ ಇದೆ ಅಂತೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಫಂಕ್ಷನ್ ನೋಡ್ಕೊಂಡು ಬರೋಕ್ಕೆ. ನೋಡಿ ಇಲ್ಲಿ ಫ್ರಿಜ್ಜಿನ ಅಂಗಡಿ ನೋಡಿ ಫ್ರೆಂಡ್ಸ್, ಫ್ರಿಜ್ಜು ಎಲ್ಲ ಸಿಗುತ್ತೆ. ಬಂದ್ವಿ ಈಗ ವೈಭವ ಶಾಲೆ ಸೇರಿಸಿರೋದು ನೋಡಿ, ತುಂಬ ದೊಡ್ಡ ಶಾಲೆ ಇದು ನೋಡಿ. ಶಿರಾಳಕೊಪ್ಪದ ಪಕ್ಕನೇ ವೈಭವ ಅಂತ ಶಾಲೆ ನೋಡಿ. 1ರಿಂದ 12ನೇ ತರಗತಿ ಮುಟ ಇದೆ. ಇಲ್ಲಿ ತುಂಬ ಚೆನ್ನಾಗಿ ಮಕ್ಕಳೆಲ್ಲ ಭಾಳ ಚೆನ್ನಾಗಿ ಕಲಿತಾರೆ ನೋಡಿ ಫ್ರೆಂಡ್ಸ್. ಪಾಠಗಳು ಎಲ್ಲ ಆಗಲಿ, ಎಲ್ಲ ಸ್ಟ್ರಿಕ್ಟು, ಎಲ್ಲ ರೀತಿಯಿಂದ ತುಂಬ ಬಿಗಿ ಬಂದೋಬಸ್ತಿದೆ ಈ ಶಾಲೆಯಲ್ಲಿ ನೋಡಿ. ಎಷ್ಟು ದೊಡ್ಡಕ್ಕಿದೆ ಅಂತ ಈ ಶಾಲೆ ನೋಡಿ. ಇಲ್ಲಿ ಎಂಟ್ರೆನ್ಸ್ ಹತ್ರ ಶಾಲೆ ಮುಂದ್ಗಡೆ ನೋಡಿ ಇದು.
ನೋಡಿ ಇಷ್ಟು ಉದ್ದ ಇದೆ ನೋಡಿ ಈ ಕಡೆ, ಮತ್ತು ಆ ಕಡೆನೂ ಇದೇ ಥರ ಐತೆ. ಜನ ಅಂತೂ ಫಂಕ್ಷನ್ ಒಳಗೆ ಬರ್ತಾ ಇದ್ದಾರೆ ಇವತ್ತು ಮೆನಂಡೆ ಅಂತ. ನೋಡಿ ಇಲ್ಲಿ ಫಂಕ್ಷನ್ ಇಲ್ಲಿ ಎಲ್ಲ ಅರೇಂಜ್ಮೆಂಟಿಂಗ್ ಮಾಡಿದ್ದಾರೆ ನೋಡಿ ಫ್ರೆಂಡ್. ನೋಡಿ ಎಷ್ಟು ಜನ ಅರೇಂಜ್ಮೆಂಟ್ ಮಾಡಿದ್ದಾರೆ ನೋಡಿ, ಎಷ್ಟು ಜನ ಕೂಡಿದ್ದಾರೆ ನೋಡಿ ಫ್ರೆಂಡ್. ಇನ್ನೂ ಬರ್ತಾ ಇದ್ದಾರೆ ನೋಡಿ. ಈ ಸ್ಟೇಜ್ ಇಲ್ಲಿ ಮಾಡಿದ್ದಾರೆ ನೋಡಿ ಫ್ರೆಂಡ್. ನೋಡಿ ಇಲ್ಲಿ ಪಾನಿಪುರಿ, ಎಗ್ ರೈಸು, ಗೋಬಿ ಇವೆಲ್ಲ ಐಸ್ ಕ್ರೀಮು ಎಲ್ಲ ಅಂಗಡಿ ಕುಂತಿದೆ ನೋಡಿ ಫ್ರೆಂಡ್ಸ್ ಇಲ್ಲಿ. ನೋಡಿ ಹುಡ್ರೆಲ್ಲ ತಗೊಂಡ್ ತಿಂತಾ ಇದಾರೆ ಈಗ. ಏನಿದ್ರು ಬಿಡಲ್ಲ ಬಿಡ್ರಿ ಮಕ್ಳಿದ್ರೆ, ಪಾನಿಪುರಿ ಸ್ಟಾರ್ಟ್ ಮಾಡಿಬಿಡ್ತಾರೆ. ಪಾನಿಪುರಿ ಕಂಡ್ರಂತೂ ಆಯ್ತು ಮಕ್ಕಳಿಗೆ. ಇಂಥ ಚಳಿಲೂ ಐಸ್ ಕ್ರೀಮ್ ಬಿಡ್ತಾ ಇಲ್ಲ ನೋಡ್ರಿ ಫ್ರೆಂಡ್ ಮಕ್ಕಳು. ನೋಡಿ ಎಷ್ಟು ಅಂಗಡಿ ಕುಂತಿದ್ದಾವೆ ಅಂತ, ಅಲ್ಲಿವರೆಗೂ ಉದ್ದಕ್ಕಿದ್ದಾವೆ ನೋಡಿ. ಸ್ಟೇಜ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್. ನೋಡಿ ಮಕ್ಕಳಿಗೆ ಎಲ್ಲ ರೀತಿ ತುಂಬ ಚೆನ್ನಾಗಿ ಕಲಿಸ್ತಾರೆ ಇವರು. ನೋಡಿ ಇಲ್ಲಿ ಎಲ್ಲ ಮಕ್ಕಳು ಎಲ್ಲ ಸರ್ಗಳು ಎಲ್ಲ ಕುಂತು ಒಂದು ಫೋಟೋ ತೆಗೆಸ್ಕೊಂಡಿದ್ದ ಫೋಟೋ ನೋಡಿ ಫ್ರೆಂಡ್ಸ್ ಇವೆಲ್ಲ. ನೋಡಿ ಇಲ್ಲಿ ಜನ ಎಷ್ಟು ಕುಂತಿದ್ದಾರೆ ನೋಡಿ, ಇನ್ನೂ ಬರ್ತಾ ಇದ್ದಾರೆ. ಇನ್ನೂ ಫಂಕ್ಷನ್ ಇನ್ನೂ ಸ್ಟಾರ್ಟ್ ಆಗ್ತಾ ಇದೆ ಇಲ್ಲಿ. ಅಂದ್ರೆ ಒಂದು ಮುಖ್ಯವಾಗಿ ಬಿಗ್ ಬಾಸ್ 3 ವಿಕ್ರಮ್ ಅಂತಾರಲ್ಲ, ಅವ್ರು ಗೆಸ್ಟ್ ಆಗಿ, ಚೀಫ್ ಗೆಸ್ಟ್ ಆಗಿ ಬಂದಿದ್ದಾರೆ ಇದಕ್ಕೆ. ನೋಡಿ ಇಲ್ಲಿದ್ದಾರೆ ನೋಡಿ ತ್ರಿವಿಕ್ರಮ್. ನೋಡಿ ಈಗ ನೋಡಿ ಫ್ರೆಂಡ್, ಮಕ್ಕಳದ್ದು ಛದ್ಮವೇಷ ಫಸ್ಟಿಗೆ. ನೋಡಿ ಸೂರ್ಯಕಾಂತಿ ಹೂವು, ಆಮೇಲೆ ಗುಲಾಬಿ ಹೂವು, ನೋಡಿ ಸ್ಟ್ರಾಬೆರಿ ಎಲ್ಲ ಮಕ್ಕಳಿಗೆ ಯಾವ ಯಾವ ಥರ ವೇಷ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್ ಇಲ್ಲಿ. ಇದೇನು ದೂರ್ಲಿಂದ ಕಾಣ್ತಾ ಇಲ್ಲ, ಇದು ಮಾತ್ರ ಬದನೆಕಾಯಿ. ಒಂದೊಂದಾಗಿ ಬರ್ತಾ ಇದ್ದಾವೆ ಈಗ. ಇದು ನೋಡಿ ಬಲೂನ್ ಎಲ್ಲ ಸುತ್ತರಿಸ್ಬಿಟ್ಟಿದ್ದಾರೆ. ಇದೇನಪ್ಪ ನೋಡಿ ಎಷ್ಟು ಸೂರ್ಯಕಾಂತಿ ಹೂವು ಎಲ್ಲಾ ತರ ಛದ್ಮವೇಷದ ಮಕ್ಕಳು ಯಾವ ತರ ನಿಂತಿದ್ದಾವೆ ನೋಡಿ ಫ್ರೆಂಡ್. ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ ನೋಡಿ ಎಲ್ಲಾ ತರದ್ದು. ನೋಡಿ ಎಲ್ಲ ನೀಟಾಗಿ ನಿಲ್ಲಿಸ್ತಾ ಇದಾರೆ ಟೀಚರ್ಸ್. ಡ್ಯಾನ್ಸ್ ಸ್ಟಾರ್ಟ್ ಆಯ್ತು ಈಗ.
ಮಕ್ಕಳಿಗೆ ಡ್ಯಾನ್ಸು 8 ದಿನದ ಹಿಂದೆ ಡ್ಯಾನ್ಸರಿಗೆ ಕರೆಸಿ ಡ್ಯಾನ್ಸ್ ಕಲಿಸಿದಾರಂತೆ ಇವರು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ಒಂದೊಂದು ಡ್ಯಾನ್ಸಿಗೂ ಒಂದೊಂದೇ ಕಲರ್ ಎಲ್ಲ ಡ್ರೆಸ್ಗಳು ಪರ್ಚೇಸ್ ಮಾಡಿದ್ದಾರೆ ಅವರು. ನೋಡಿ, ಅದನ್ನ ಎಲ್ಲ ಬಟ್ಟೆ ಒಂದೇ ಥರ ಮಾಡಿದ್ದಾರೆ ನೋಡಿ. ಮ್ಯೂಸಿಕ್ ಬರಂಗಿಲ್ಲ ಫ್ರೆಂಡ್ಸ್, ಯಾಕಂದರೆ ಕಾಪಿರೈಟ್ ಬಂದ್ಬಿಡುತ್ತೆ, ಅದಕ್ಕೆ ನಾವು ಮ್ಯೂಸಿಕ್ ಇದು ಮಾಡಿಲ್ಲ. ನೋಡಿ, ಈ ಮಗು ನೋಡಿ, ಒಂದೇ ಮಗು ಎಷ್ಟು ಧೈರ್ಯದಿಂದ ಕುಣಿತಾ ಇದೆ ಅಂದ್ರೆ ಕ್ಲಬ್ ಡಾನ್ಸ್ ಇದು. ಸೊಂಟ ಗಿಂಟ ಕೈ ಕಾಲು ಯಾವ ಥರ ಬಳಸಿದೆ ಅಂದರೆ ಈ ಹುಡುಗಿ ಸ್ವಲ್ಪ ಇದು ಮಾಡ್ಕೊಂಡಿಲ್ಲ ನೋಡಿ. ಆ ಥರ ಎಷ್ಟು ನೀಟಾಗಿ ಕುಣಿದಿದೆ ಅಂದರೆ ಈ ಹುಡುಗಿಗೆ ತುಂಬ ಚೆನ್ನಾಗಿ ಕುಣಿದ್ಲು ನೋಡಿ ಈ ಹುಡುಗಿ ಮಾತ್ರ. ನೋಡಿ ಯಾವ ಥರ ಕುಣಿತಾ ಇದೆ ಅಂತ ನೋಡಿ. ಇದು ನೆಕ್ಸ್ಟ್ ಡ್ಯಾನ್ಸ್ ಇದು. ಇದರಲ್ಲಿ ಆ ಕಡೆ ಎರಡನೇವನು ನಮ್ಮ ತಂಗಿ ಮಗ ನೋಡ್ರಿ ಕುಣಿತಾ ಇರೋದು. ನೋಡಿ, ಎಡಗಡೆಯಿಂದ ಎರಡನೇವನೇ ನಮ್ಮ ತಂಗಿ ಮಗ. ದೂರಲಿಂದ ಅಷ್ಟು ಪರ್ಫೆಕ್ಟ್ ಆಗಿ ಇದಾಗ್ತಾ ಇಲ್ಲ, ಹಿಂದೆ ಕುಂತಿದ್ವಿ ನಾವು ನೋಡಿ ಫ್ರೆಂಡ್. ಮಕ್ಕಳಿಗೆ ಕಲಿಸ್ತಾರೆ ನೋಡಿ, ಯಾವ ಥರ ಮಾಡೋದಂತ ಕಲಿತಾರೆ ನೋಡಿ. ನೆಕ್ಸ್ಟ್ ಡ್ಯಾನ್ಸು ನೋಡಿ, ಈಗ ಡೊಳ್ಳು ಕುಣಿತ ಅಂತಾರಲ್ಲ ಅದು ನೋಡಿ ಫ್ರೆಂಡ್ಸ್. ಇವು SLC ಮಕ್ಕಳಿವು ನೋಡಿ ಯಾವ ಥರ ಕುಣಿದಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಡೊಳ್ಳು ಬಡಿತ ಮಾಡ್ತಾ ಇದ್ದಾವೆ ಅಂತ. ಅದರಲ್ಲಿ ಮಕ್ಕಳು ಬಲೂನ್ ಸತಿ ತಗೊಂಡು ಕುತ್ಕೊಬಿಟ್ಟಿದ್ದಾವೆ. ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕೆ ಸಿಗ್ತಾ ಇಲ್ಲ, ಆ ಥರ ಬಲೂನ್ ಹಿಡ್ಕೊಂಡು ಕುಂತಿದ್ದಾವೆ ಹುಡ್ರು. ನೋಡಿ ಇವ್ರ ಆ್ಯಂಕರ್ ನೋಡಿ, ನಾಳೆ ಫ್ಯಾಷನ್ ಶೋ ಇದೆ. ಇದು 2 ದಿನ ಇರೋದ್ರಿಂದ ಇವತ್ತು ಡ್ಯಾನ್ಸ್, ನಾಳೆ ಫ್ಯಾಷನ್ ಶೋ. ಇವ್ರ ಆ್ಯಂಕರ್ಸ್ಗಳು ನೋಡಿ ಫ್ರೆಂಡ್ಸ್, ಇವರು ಫ್ಯಾಷನ್ ಶೋ ನಡ್ಸ್ಕೊಡೋರೆ ಇವರು ಮಕ್ಕಳಿಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ ನಾನು ನೋಡಿ ಫ್ರೆಂಡ್, ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಫ್ಯಾಷನ್ ಶೋ ಮಾಡಿದ್ದಾರೆ ಇವರು. ನೋಡಿ ಅವರ ಅಡ್ರೆಸ್ ಎಲ್ಲ ಇಲ್ಲಿದೆ ನೋಡಿ. ನೋಡಿ ಈಗ ಮತ್ತೊಂದು ಡ್ಯಾನ್ಸು ಮಕ್ಕಳು ಮಾಡ್ತಾ ಇರೋದು ನೋಡಿ. ಆ ಸ್ಟೇಜ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದಾವೆ. ಇದು ನೋಡಿ ಫ್ರೆಂಡ್, ಇದು ನೋಡಿ ರಾಕ್ಷಸ ಆಮೇಲೆ ದೇವತೆಗಳು ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ಅಂತ. ಇವು ದೇವತೆಗಳು ಎಲ್ಲವೂ ಲಾಸ್ಟ್ಗೆ ರಾಕ್ಷಸನ ಸಂಹಾರ ಮಾಡ್ತಾರೆ. ಎಷ್ಟು ಚೆನ್ನಾಗಿ ನೀಟಾಗಿ ಕಲಿಸಿ ಇದನ್ನ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ನೀಟಾಗಿ ಕಲ್ತಿದ್ದಾವೆ ನೋಡಿ ಹುಡ್ರೆಲ್ಲ. ಇವು ಸೆಕೆಂಡ್ PUC ಹುಡ್ರಿವು. ಈ ಕಡೆ ನಿಂತಿದ್ದು ರಾಕ್ಷಸ, ಅದಕ್ಕೆ ಲಾಸ್ಟಿಗೆ ಸಂಹಾರ ಮಾಡ್ತಾರೆ ನೋಡಿ ಎಲ್ಲ ದೇವತೆಗಳು ಸೇರಿ.
ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ ಈ ಡ್ಯಾನ್ಸ್ ನೋಡೋಕೆ ತುಂಬ ಖುಷಿ ಆಯ್ತು ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ನೋಡಿ, ನಿಜವಾಗ್ಲೂ ದೇವತೆಗಳು ಇಳಿದು ಬಂದಿದ್ದಾರೆ ಅನ್ಬೇಕು, ಆ ಥರ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್ ಇದು ದೃಶ್ಯ. ನಮಗೂ ನೋಡಿ ತುಂಬ ಖುಷಿ ಆಯ್ತು. ನಾವೆಲ್ಲಿ ಹೋಗ್ಬೇಕಿತ್ತು, ನಮ್ಮ ತಂಗಿ ನನ್ನ ಮಗಂದು ಡ್ಯಾನ್ಸ್ ಇದೆ ಅಂತ ಕರೆದಕ್ಕೆ ಹೋದಂಗಾಯ್ತು. ನಮಗೂ ತುಂಬ ದಿನಕ್ಕೆ ಇಂಥದ್ದು ನೋಡೋಕ್ಕೆ ಒಂದು ಚಾನ್ಸ್ ಸಿಕ್ತು ನೋಡಿ ಫ್ರೆಂಡ್. ಇಂಥ ಮಕ್ಕಳೆಲ್ಲ ಮಾಡೋದು ನೋಡಿದರೆ ತುಂಬ ಖುಷಿ ಆಗುತ್ತೆ ನೋಡಿ. ಇದು ಹಳ್ಳಿ ಡ್ಯಾನ್ಸ್, ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಮಕ್ಕಳು ಯಾವುದ್ರಲ್ಲಿ ಮಾಡಿದ್ರು ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಯಾವುದು ಚೆನ್ನಾಗಿಲ್ಲ ಅಂತ ಹೇಳಂಗೆ ಇಲ್ಲ, ಮಕ್ಕಳು ಹೆಂಗೆ ಮಾಡಿದ್ರು ಚೆನ್ನಾಗಿ ಮಾಡ್ತಾರೆ. ಅದರಲ್ಲೂ ಕಲಿಸಿಬಿಟ್ರಂತೂ ತುಂಬ ಚೆನ್ನಾಗಿ, ಅವರಾಗಿ ಸ್ವಂತ ಮಾಡಿದರೆ ಸ್ವಲ್ಪ ಇದು ಮಾಡೋದು, ಕಲಿಸ್ಬಿಟ್ರಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಮಕ್ಕಳು. ನೋಡಿ ಎಲ್ಲ ಮಕ್ಕಳಿಗೂ ಒಂದೊಂದು ಥರ ಡ್ರೆಸ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ತುಂಬ ಸ್ಟ್ರೈಟ್ ಇದೆ ಶಾಲೆಯಲ್ಲಿ. ಇಲ್ಲಿ ಹೇಗೆಂದರೆ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6ವರೆಗೂ ಕ್ಲಾಸ್ ನಡೆಸ್ತಾರೆ ನೋಡಿ ಇವರು. ಅಷ್ಟು ಸ್ಟ್ರಿಕ್ಟಾಗಿ ಆಟಗಳಕ್ಕೆ ಬಿಡಲ್ಲ, ಅಷ್ಟು ಸ್ಟ್ರಿಕ್ಟಾಗಿ ಕಲಿಸ್ತಾರೆ ಮಕ್ಕಳಿಗೆ ಇವರು ಪಾಠಗಳೆಲ್ಲ. ನೋಡಿ ಮತ್ತೆ ಬೇರೆ ಡ್ಯಾನ್ಸು ಅಂತ ಮಕ್ಕಳದ್ದು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ. ಇವು ಕೂಡ ಇವು ಮುಕ್ಕಾಬಲ ಡ್ಯಾನ್ಸ್ ಮಾಡ್ತಾ ಇದ್ದಾವೆ ಫ್ರೆಂಡ್. ಇವು ಯಾವುದಕ್ಕೂ ಹಿಂಜರಿಯಲ್ಲ ಬಿಡಿ ಮಕ್ಕಳಂತೂ. ನೋಡಿ ಸ್ಟೆಪ್ ಅಂತೂ ಒಂದು ಮರೆಯಲ್ಲ ಬಿಡಿ ಹುಡ್ರು, ಅದೇ ಥರ ಎಲ್ಲ ಹುಡ್ರು ಒಂದೇ ಥರ ಸ್ಟೆಪ್ಪು ಹಾಕ್ತಾರೆ ಹೆಜ್ಜೆಗಳು. ಚೆನ್ನಾಗಿ ಮಾಡ್ತಿದ್ದಾವೆ. ಅಂದರೆ ಇದು 12 ಗಂಟೆವರೆಗೂ ಆಯಿತು. ಇನ್ನೂ ನಾವು ಕುಂತಿರ್ಲಿಲ್ಲ, ಯಾಕಂದರೆ ರಾತ್ರಿ ಆಗುತ್ತಲ್ಲ, 1 ಕಿಲೋಮೀಟ್ರ್ ದೂರ ನಡ್ಕೊ ಬರಬೇಕು ನಮ್ಮ ಅಕ್ಕನ ಮನೆಯಿಂದ ಇಲ್ಲಿಗೆ ಅಂತ. 12 ಗಂಟೆ ಮುಟ ಅಷ್ಟೇ ನೋಡಿದ್ವಿ ಫ್ರೆಂಡ್ ನಾವು ಕೂಡ. ಇನ್ನೂ ನೋಡ್ಬೇಕಂದ್ರೆ ಆಗಲ್ಲ, ರಾತ್ರಿ 2 ಗಂಟೆ ಆಗ್ಬಿಡುತ್ತೆ ಅಂತ ಸ್ವಲ್ಪ 12 ಗಂಟೆ ಮುಟ ಮಾತ್ರ ನೋಡಿ. 5 ಗಂಟೆಯಿಂದನೇ ಚಾಲು ಆಗಿದೆ ಇದು. ನಾವು 12 ಗಂಟೆ ಮುಟನೂ ನೋಡಿದ್ವಿ. ನೋಡಿ ಆಮೇಲೆ ಮತ್ತೊಂದು ಕಿಲೋಮೀಟ್ರ್ ದೂರ ನಡ್ಕೊಂಡು ಹೋದ್ವಿ ಫ್ರೆಂಡ್ ನಾವು. ಅಲ್ಲಿಗೆ ಮನೆ ಹೋಗೋವರೆಗೂ 1, 1:30 ಆಗಿಬಿಡ್ತು ನಮಗೆ. ಮತ್ತೆ ಅಲ್ಲಿ ಹೋಗಿ ಊಟ ಮಾಡಿ ಮಲ್ಗೋರು 2 ಗಂಟೆ ಆಗ್ಬಿಡ್ತು. ಮತ್ತು ಮಾರನೇ ದಿನ ಮತ್ತು ಫ್ಯಾಷನ್ ಶೋ ಐತಲ್ಲ ನೋಡೋಕೆ ಬರ್ಬೇಕಂತ ಅಷ್ಟಕ್ಕೆ ಎದ್ದು ಹೋಗ್ಬಿಟ್ವಿ ನಾವು.
ನೋಡಿ. ಆ ಸ್ಕ್ರೀನ್ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಆ ಮಕ್ಕಳು ಮುಂದ್ಗಡೆ ಡ್ಯಾನ್ಸ್ ಮಾಡ್ತಾ ಇದ್ರೆ ಹಿಂದ್ಗಡೆ ಸ್ಕ್ರೀನ್ ಬರೋದೇ ಭಾಳ ಚೆನ್ನಾಗಿ ಕಾಣುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಲರ್ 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 ಸ್ಕ್ರೀನ್ ಬರುತ್ತೆ ನೋಡಿ ಅದು. ನೋಡಿ ಎಷ್ಟು ಚೆನ್ನಾಗಿ ಸ್ಕ್ರೀನ್ ಥರ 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 ಕಲರ್ಗಳೆಲ್ಲ ಆ ಡ್ಯಾನ್ಸಿಗೆ ತಕ್ಕಂತೆ ಸ್ಕ್ರೀನ್ ಬರ್ತವೆ ನೋಡಿ ಫ್ರೆಂಡ್. ಆ ಸ್ಕ್ರೀನೇ ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತೂ. ನೋಡಿ ಯಾವ ಯಾವ ಥರ ಸ್ಕ್ರೀನ್ ಮಾಡ್ತಾರೆ ಅಂತ, ಒಂದೊಂದು ಸ್ಟೆಪ್ಪಿಗೆ ಒಂದೊಂದು ಸ್ಕ್ರೀನು ಆ ಹಾಡಿಗೆ ತಕ್ಕಂತೆಯೇ ಇಡ್ತಾರೆ ಫ್ರೆಂಡ್ ಅವರು. ಇದು ಕಂಪ್ಯೂಟರ್ ಕಾಲ ಅಲ್ಲ, ಅದಕ್ಕದಕ್ಕೆ ಏನಿದ್ರು ಈಗ ತಲೆ ಭಾಳ ಓಡಿಸೋದು, ವಿಜ್ಞಾನ ತುಂಬ ಮುಂದೆ ಇದೆ ಫ್ರೆಂಡ್ಸ್. ಈಗ ಯಾವುದು ಹಿಂದೆ ಅನ್ನೋದೇ ಇಲ್ಲ ನೋಡಿ. ಈಗ ನಮ್ಮ ವಿಜ್ಞಾನ ತುಂಬ ಮುಂದುವರೆದಿದೆ ಫ್ರೆಂಡ್ಸ್. ಈಗ ನೋಡಿ ಎಷ್ಟು ಚೆನ್ನಾಗಿ ಸ್ಕ್ರೀನ್ಗಳಾಗಲಿ, ಮಕ್ಕಳಲ್ಲೂ ಅದೇ ಥರ ನೋಡಿ. ಸೈನ್ಸ್ ಹೆಂಗೆ ಮುಂದುವಡ್ತಾ ಇದೆಯೋ ಹಾಗೂ ಮಕ್ಕಳ ತಲೆನೂ ತುಂಬ ಚುರುಕಾಗ್ತಾ ಇದೆ ನೋಡಿ ಫ್ರೆಂಡ್ಸ್. ಈಗ ನೋಡಿ ಈಗ ಯಾವ ಥರ ಸ್ಕ್ರೀನ್ ಬರ್ತಾ ಇದೆ ಅಂತ. ಮಕ್ಕಳು ಕೂಡ ಸ್ವಲ್ಪ ಸುಸ್ತಾಗ್ಲಿಲ್ಲ ಬಿಡಿ ಡ್ಯಾನ್ಸ್ ಮಾಡೋದ್ರಲ್ಲಂತೂ. ಮಕ್ಕಳು ತುಂಬ ಚುರುಕಾಗಿ ಮಾಡಿದ್ರು, ತುಂಬ ನೀಟಾಗಿ ಕೂಡ ಮಾಡಿದ್ರು. ನೋಡೋಕ್ಕಂತೂ ಜನ ಒಬ್ಬರು ಹೇಳಿಲ್ಲ, ಆ ಥರ ಕುಂತು ನೋಡಿದ್ರು ಬಿಡಿ ಖುಷಿಯಾಗಿ ಮಕ್ಕಳಿಗೆ. ಈ ಥರ ಮಾಡಿದರೆ ಮಕ್ಕಳು ಪೇರೆಂಟ್ಸ್ಗಳಿಗೂ ತುಂಬ ಸಂತೋಷನೇ ಆಗುತ್ತೆ ನೋಡಿ. ಯಾಕಂದರೆ ಇಂಥ ಶಾಲೆಯಲ್ಲೆಲ್ಲ ಕಲಿಸ್ಬೇಕಂತ ತುಂಬ ಇದರಿಂದ ಅಂಥ ಶಾಲೆಗಳಿಗೆ ಸೇರಿಸ್ತಾರೆ ನೋಡಿ. ಮಕ್ಕಳು ಕಲಿಯೋದ್ರಲ್ಲಿದೆ ಎಲ್ಲ. ಸ್ಟ್ರಿಕ್ಟ್ ಆಗಿರ್ಬೇಕಂದ್ರೆ ಇಂಥ ಶಾಲೆ ಹಾಕ್ಬೇಕು ನೋಡಿ ಫ್ರೆಂಡ್ಸ್. ಅವರು ತುಂಬ ನೀಟಾಗಿರಬೇಕು, ತುಂಬ ಸ್ಟ್ರಿಕ್ಟ್ ಆಗಿರ್ಬೇಕಂದ್ರೆ ಸ್ವಲ್ಪ ನೋಡೇ ಹಾಕಬೇಕು ಮಕ್ಕಳಿಗೆ. ಚೆನ್ನಾಗಿ ಮಾಡಿದ್ರು ಬಿಡಿ. ನೋಡಿ ಈಗ ಹುಡುಗಿಯರ ಡ್ಯಾನ್ಸ್ ಈಗ. ಇವು ಹುಡುಗಿಯರ್ದು ನೋಡಿ ಡ್ರೆಸ್ ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ಒಂಥರ ಜೀನ್ಸು ಟಾಪು ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ ಡ್ಯಾನ್ಸು. ಇದು ಕೂಡ ಚೆನ್ನಾಗಿ ಮಾಡಿದ್ರು ಹುಡುಗಿಯರು. ಇವು ಫಸ್ಟ್ ಇಯರ್ ಹುಡುಗಿಯರು ನೋಡಿ ಫ್ರೆಂಡ್ಸ್. ಇವು ನೋಡಿ ನಾವು ದೂರ ಕುಂತಿದ್ದಕ್ಕೆ ತುಂಬ ಕ್ಲೀನಾಗಿ ಹಿಡಿಯೋಕ್ಕಾಗ್ತಾ ಇಲ್ಲ, ಆದರೂ ನಾವು ಪ್ರಯತ್ನ ಪಟ್ಟು ಇಷ್ಟು ಹಿಡಿತೇವೆ ಫ್ರೆಂಡ್ಸ್. ಯಾಕಂದರೆ ನಿಮಗೂ ತೋರಿಸ್ಲಿಕ್ಕೆ ನಮಗೆ ಸ್ವಲ್ಪ ಭಾಳ ಕುತೂಹಲ, ನಮಗೂ ತೋರಿಸ್ಲಿಕ್ಕೆ.
ನೀವು ಸಂತೋಷ ಆಗಿದ್ರೆ ನಮಗೂ ಸಂತೋಷ ಫ್ರೆಂಡ್. ಅದಕ್ಕೆ ನಾನು ತುಂಬ ಕಷ್ಟಪಟ್ಟು ಹಿಡಿದೆ. ಈಗ ನೋಡಿ, ಇದು ಫ್ರೀ ಫೈರ್ ಮ್ಯಾಜಿಕ್ ನೋಡಿ ಇದು ಫ್ರೆಂಡ್, ಈ ಹುಡುಗರು ಮಾಡ್ತಾ ಇರೋದು. ಎಲ್ಲ ರಿಮ್ಯಾಕ್ಸ್ ಹಾಡು ಸೇರಿಸಿದ್ದಾರೆ ಇದರಲ್ಲಿ. ಫ್ರೀ ಫೈರು ಆಮೇಲೆ RCBದು ನೋಡ್ರಿ, ಎಷ್ಟು ಚೆನ್ನಾಗಿ ಕ್ರಿಕೆಟ್ ಬ್ಯಾಚರ್ಸ್ ಎಲ್ಲರದು ಹಿಡ್ದಿದ್ದಾರೆ ನೋಡಿ. ಬರ್ತಾವೆ ನೋಡಿ ಈಗ. ಎಷ್ಟು ಚೆನ್ನಾಗಿ ನೀಟಾಗಿ ಇದನ್ನು ಜೋಡಿಸಿದಂತೂ ಈ ಡ್ಯಾನ್ಸ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಎಂಥದ್ದು ಕಣ್ಣಿಗೆ ಕಾಣದಂತೆ ಅಂತ ಡ್ಯಾನ್ಸ್ ಇದೆ ಅಲ್ಲ, ಆ ಡ್ಯಾನ್ಸು ರಿಮ್ಯಾಕ್ಸು ಅವೆಲ್ಲ ಸೇರಿಸಿ ಮಾಡಿದ ಹಾಡಿದು. ಆಮೇಲೆ ಮಧ್ಯೆ ಮಧ್ಯೆ RCB RCB ಅಂತ ಈ ಹುಡ್ರದ್ದು ಎಷ್ಟು ಚೆನ್ನಾಗಿ ಕಾಣೋದು ಈ ಹಾಡು ಮಾತ್ರ. ಅವರಿಗೆ RCB ಡ್ರೆಸ್ಸೇ ಹಾಕ್ಯಾರೆ ಡ್ಯಾನ್ಸ್ ಮಾಡೋಕ್ಕೆ. ಕ್ರಿಕೆಟ್ ಅವ್ರದ್ದು ಬಟ್ಟೆನೇ ಹಾಕಿದ್ರು ಹುಡ್ರು. ಇವು ಹುಡ್ರಂತೂ ಭಾಳ ಚೆನ್ನಾಗಿ ಮಾಡಿದ್ವು ಬಿಟ್ರಿ. ನೋಡಿ, ಇಲ್ಲಿ ಕೆಳಗಡೆ ಕಾಮಿಡಿ ಮಾಡ್ತಾ ಇದ್ದಾವೆ ಕುತ್ಕೊಂಡು ಒಂದೆರಡು ನಿಮಿಷ. ನೋಡಿ ಇಲ್ಲಿ ಕಣ್ಣಿಗೆ ಕಾಣದಂತೆ ಅಂತ ಹಾಡಿದೆಯಲ್ಲ ಫ್ರೆಂಡ್ಸ್, ಅದು ನಂಗೆ ಪೂರ್ತಿ ಹೇಳಕ್ ಬರ್ತಾ ಇಲ್ಲ. ಇವು ಸೆಕೆಂಡ್ ಇಯರ್ ಮಕ್ಕಳಿವು. ಸ್ಟೆಪ್ ಸ್ಟೆಪ್ಪಿಗೂ RCB RCB ಅಂತಾನೆ ಅಂತಿದ್ದಾವೆ. ಅದೊಂಥರ ಚೆನ್ನಾಗಿ ಕಾಣ್ತಿದೆ. ಆ ಮ್ಯಾಜಿಕ್ಕಿಗೂ ಅದನ್ನ ಸ್ಟೆಪ್ಪಿಗೂ ತುಂಬ ಚೆನ್ನಾಗಿ ಕಾಣ್ತಿದೆ ನೋಡಿ. ಈಗ RCB team ಬಂದು ನೋಡಿ ಎಷ್ಟು ಚೆನ್ನಾಗಿ ಕ್ಲಿಯರಾಗಿ ಸ್ಕ್ರೀನಲ್ಲಿ ಇದು ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತಿದೆ ನೋಡಿ. ನೋಡಿ ಯಾವ ಥರ ಬ್ಯಾಚಿಗೆ ಸೇರಿಸಿದ್ದಾರೆ ಅಂತ ಅವರು ಸ್ಕ್ರೀನಲ್ಲಿ ಆ ಡ್ಯಾನ್ಸಿಗೆ ತಕ್ಕಂತಾನೆ ಸೇರಿಸಿದ್ದಾರೆ ನೋಡಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾವೆ ಹುಡುಗರು ಕೂಡ. ನಮ್ಮ ಹುಡುಗರು ಮೊದಲೇ RCB ಹುಚ್ಚು, ಆ ಡ್ಯಾನ್ಸ್ ಮಾಡೋಕ್ಕಂತೂ ಇನ್ನೂ ಹುಚ್ಚು, ಇನ್ನೂ ಹುಚ್ಚೆದ್ದು ಕುಣಿದ್ಬಿಟ್ಟು ನೋಡಿ ನಮ್ಮ ಮಕ್ಕಳು.
ನೋಡಿ, ಎಲ್ಲ ರಿಮ್ಯಾಕ್ಸ್ ಹಾಡಿರೋದ್ರಿಂದ ಐದೈದು ಸೆಕೆಂಡಿಗೆ ಐದೈದು ಸೆಕೆಂಡಿಗೆ ಬೇರೆ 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 ಹಾಡು ಬರ್ತಾ ಇದೆ. ಅದರಲ್ಲಿ ಕಾಮಿಡಿನೂ ಮಾಡ್ತಿದ್ದಾವೆ, ಹಾಡು ಬರ್ತಾ ಇದೆ, ಡ್ಯಾನ್ಸು ಮಾಡ್ತಿದ್ದಾವೆ, ಎಲ್ಲ ಮಿಕ್ಸಟ್ ಮಾಡಿದಾವೆ ನೋಡಿ ಫ್ರೆಂಡ್ಸ್ ಇವು. ನೋಡಿ, ಕಾಮಿಡಿ ಮಾಡುತ್ತಾ ಇದ್ದಾರೆ ಒಂದೆರಡು ನಿಮಿಷ. ಈಗ ಮತ್ತೆ ಹೊರಟರು, ಮತ್ತೆ ಈಗ ಡ್ಯಾನ್ಸ್ ಮಾಡ್ತಾರೆ ನೋಡಿ. ಬಂದಳು ಬಂದಳು ಮಾವ ಬಂದಳು ಅಂತ ಇದೆ ಅಲ್ಲ ಹಾಡು, ಆ ಹಾಡು ಈಗ ಇವ್ರದ್ದು ನೋಡಿ. ಆ ಹಾಡಿಗೆ ತಕ್ಕಂತೆ ಎಷ್ಟು ಚೆನ್ನಾಗಿ ಕುಣಿತದಾವೆ ನೋಡಿ ಹುಡ್ರು. ನೋಡಿ, ಹುಡ್ರು ಕೂಡ ಎಷ್ಟು ಚೆನ್ನಾಗಿ ಕುಣಿತಾವಂದ್ರೆ ಹುಡುಗಿರ್ಕಿಂತಾನು ಚೆನ್ನಾಗಿ ಕುಣಿತಾವ ಹುಡ್ರು ಕಲ್ಸ್ಬಿಟ್ರೆ. ನನಗಂತೂ ನಿದ್ದೆನೇ ಓಡೋಯ್ತು ನೋಡಿ ಇವು ಮಕ್ಕಳು ಮಾಡೋದು ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತಂದ್ರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾವೆ ಸ್ಟೆಪ್ ಅಂತ. ಒಂದು ಹುಡುಗನೂ ಹೆಚ್ಚು ಕಡಿಮೆ ಮಾಡ್ತಾ ಇಲ್ಲ. ಅಂದರೆ ತ್ರಿವಿಕ್ರಮ್ ಇದಾರಲ್ಲ ಅವರು, ಬಿಗ್ ಬಾಸು ಅವರು ಉಳ್ಕೊಂಡಿದ್ದಾರೆ ಅಂತ ಅಂದರು. 2 ದಿನ ಇರ್ತಾರಂತೆ, ಫಂಕ್ಷನ್ ಮುಗಿಸ್ಕೊಂಡೇ ಹೋಗ್ತಾರೆ ಅಂತ ಅಂದರು. ನೋಡಿ ಇಲ್ಲಿ RCB team ಅಂತೂ ತುಂಬ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್. ಆ ಸ್ಕ್ರೀನ್ನೇ ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂತ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನಮ್ಮ ಕ್ಯಾಪ್ಟನ್ ನೋಡಿ RCB. ಮಕ್ಕಳು ಇನ್ನೂ ಜೋಶಾಗಿ ಕುಣಿದ್ಬಿಟ್ರು ನೋಡಿ ಇದಕ್ಕೆ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್. ನೀವು ನೋಡಿದಾರ, ನಿಮಗೆ ಹೆಂಗೆ ಕಾಣ್ತಾ ಇದೆ ಕಮೆಂಟ್ಸ್ ಮಾಡಿ ತಿಳಿಸಿ ಫ್ರೆಂಡ್. ನೋಡಿ ಯಾವ ಥರ ಕುಣಿದಿದ್ದಾವೆ ನಮ್ಮ ಮಕ್ಕಳು ಅಂತ. ನೋಡಿ ನೆಕ್ಸ್ಟ್ ಮಕ್ಕಳು ಬಂದ್ವು ಈಗ. ಏಳನೇ ತರಗತಿ ಮಕ್ಕಳು ನೋಡಿ ಫ್ರೆಂಡ್ ಇವು.
ನರ್ಸರಿಯಿಂದ ಸೆಕೆಂಡ್ ಇಯರ್ವರೆಗೂ ಇದೆ ಇಲ್ಲಿ. ಡೊನೇಷನ್ ಮಾತ್ರ ಪರ್ಸೆಂಟೇಜ್ ಮೇಲೆ ಮಕ್ಕಳಿಗೆ ಡೊನೇಷನ್ ಮಾಡ್ತಾರೆ ಅವರು. ಆಯ್ತು ಫ್ರೆಂಡ್, ಈಗ ರಾತ್ರಿ ಆಯಿತು, ನಮ್ಮ ಮನೆಗೆ ಹೊರಟ್ವಿ. ಈಗ ತುಂಬ ರಾತ್ರಿ ಇದೆ, ಚಳಿ ಅಂತೂ ತುಂಬ ಇದೆ ಫ್ರೆಂಡ್ಸ್. ನೋಡಿ, ವೆಹಿಕಲ್ಸ್ ಎಲ್ಲ ರಾತ್ರಿ ಬರ್ತಾನೆ ಇದ್ದಾವೆ. ನಮ್ಮ ಅಕ್ಕ, ನಾನು, ನಮ್ಮ ಅಕ್ಕನ ಮಗ, ನಮ್ಮ ಸಮೀರ್ ಎಲ್ಲ ಹೋಗಿದ್ವಿ. ನಮ್ಮ ತಂಗಿ ಹೋದ್ಲು ಆ ಕಡೆ. ನಮ್ಮ ತಂಗಿ, ನಮ್ಮ ತಂಗಿ ಗಂಡ, ನಮ್ಮ ತಂಗಿ ಮಗ ಹೋದ್ರು ಅವ್ರ ಊರಿಗೆ. ನಾನು ಇಲ್ಲಿ 1 ಕಿಲೋಮೀಟ್ರ್ ದೂರ ನಡಿಬೇಕು, ಅದಕ್ಕೆ ನಡ್ಕೊಂತ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಕತ್ಲಾಗಿದೆ ಅಂತ. 12:30 ಆಗಿದೆ ಈಗ. ನೋಡಿ, ಅಂಗಡಿ ಬಾಗಿಲೆಲ್ಲ ಮುಚ್ಚಿದೆ ಫ್ರೆಂಡ್. ಸಿಟಿ ನೋಡ್ರಿ ಇದು. ಹಗಲಂತೂ ಇಲ್ಲಿ ಸ್ವಲ್ಪ ನಡೆಯಕ್ಕೆ ಜಾಗ ಇರಲ್ಲ, ಆ ಥರ ವೆಹಿಕಲ್ಸು ಜನ ಎಲ್ಲ ತುಂಬಿರ್ತಾರೆ. ಈಗ ನೋಡಿ ಎಷ್ಟು ಶಾಂತವಾಗಿದೆ ಅಂತ. ನೋಡಿ, ಇಲ್ಲಿ ಒಳಗಡೆ ಬಂದ್ವಿ ನೋಡ್ರಿ, ಇದು ಮಸೀದಿ. ಆಮೇಲೆ ಇದು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಮಸೀದಿ ಅಂತ. ಅರೇಂಜ್ಮೆಂಟ್ ಮಾಡಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಯಾವಾಗಲೂ ಅರೇಂಜ್ಮೆಂಟ್ ಮಾಡೇ ಇರ್ತಾರೆ. ನೋಡಿ, ಇಲ್ಲೆಲ್ಲ ಸಂತೆ ಆಗುತ್ತೆ ಈ ಗ್ರೌಂಡಲ್ಲಿ. ಇಲ್ಲಿ ಮುಂದ್ಗಡೆ ಸಮೀರ್ ನಮ್ಮ ಅಕ್ಕ ಹೋಗ್ತಿದ್ದಾರೆ. ಒಳಗಡೆ ಕೇರಿ ಒಳಗಡೆ ಬಂದ್ವಿ ಈಗ ನಮ್ಮ ಅಕ್ಕನ ಮನೆ ಎದುರುಗಡೆ. ನೋಡಿ ಎಷ್ಟು ರಾತ್ರಿ ಆಗಿದೆ ಅಂತ. ತುಂಬಾ ಕತ್ಲಾಗಿದೆ ನೋಡಿ ಫ್ರೆಂಡ್. ಎಲ್ಲ ಆ ಕಡೆ ಈ ಕಡೆ ಎಷ್ಟು ಶಾಂತವಾಗಿದೆ ಅಂದ್ರೆ, ಎಷ್ಟಿದ್ರು ರಾತ್ರಿ ಹೆದರ್ಕಿನೇ ಹೇಳಿ ಓಡಾಡಕ್ಕೆ. ಅಂದ್ರೆ ಇಲ್ಲಿ ಸಿಟಿ ಆಗಿರ್ತಲ್ಲ, ಜನ ಇದ್ದೇ ಇರ್ತಾರೆ, ಆದ್ರೂ ಕೂಡ ಸೈಲೆಂಟ್ ನೋಡಿ. ಬಂತು ನಮ್ಮ ಅಕ್ಕನ ಮನೆ ಹತ್ರ.